ನೌಕರಿ ಹತ್ತದ ಮೇಲೆ ವಿದ್ಯಾರ್ಥಿಗಳಿಂದ.
ಹೌದು ಹೌದು.
ಯಾಕಂದ್ರೆ ಎಲ್ಲಿ ವಿದ್ಯಾರ್ಥಿಗಳು ಜಾಣರಿರ್ತಾರ ಅಲ್ಲಿ ಶಿಕ್ಷಕರು ಸ್ವಲ್ಪ ಏನಾದರೂ ಕಲ್ತಿರ್ತಾರ. ಅದು ನನಗೆ ಸೇರಬಾರ್ದು. ನಮ್ಮ ಮುಂದೆ ಇಬ್ಬರು ವಿದ್ಯಾರ್ಥಿಗಳು ಸಿಕ್ಕ ಕೂತಾರ, ಅವ್ರಿಗಿಬ್ಬರಿಗೆ 50-50 ರೂಪಾಯಿ ಕುತುಬುದ್ದೀನವ್ರ ಕಾಕ ನಾ ಅವ್ರಿಗೆ ಕೊಡ ಮಾಡ್ತೀನಿ. ದಯವಿಟ್ಟು ಅವರಿಬ್ಬರು ಬಂದು ಆ ಹಣವನ್ನು ಸ್ವೀಕರಿಸಲು ವಿನಂತಿಸ್ಕೊಳ್ಳಿ. ಬರ್ರಿ ಬರ್ರಿ.
ಬರ್ರಿಪ್ಪ ಬರ್ರಿ, ಇಬ್ರು ಎದ್ದು ಬರ್ರಿ.
ಏನ್ ಮಾಡ್ಬೇಕು?
ಇವರು ವಿಷ್ಣು ಸಹಿತ ಸೀರೆ ಉಟ್ಟಾನೆಪ್ಪ.
ಏ ಅವರು ಊಟ ಅಂದ್ಲ.
ಎದಕ್ಕ
ಹೌದು, ಎದಕ್ಕ ಇನ್ನು ಸಾವಕಾಶ ಮಾತಾಡೋದು ಇಲ್ಲ, ಇಲ್ಲಿದ್ರ ತಾಕತ್.
ಸೌಂಡ್?
ಮ್ಯಾಲ ಹೋಗ್ತದ ಸೌಂಡಕ್ಕೆ.
ಅದಕ್ಕೆ ಈಗೇನು ಹೇಳತ್ತೀರಿಪ್ಪ?
ಏನಂತ್ರಿ?
ಬರೇ ಒಂದು ಭಸ್ಮಾಸುರನ ಹೊಡಿಬೇಕಾದ್ರೂ ವಿಷ್ಣು ಸಹಿತ ಸೀರೆ ಉಟ್ಟ, ಕೀಚಕನ ವಧ ಮಾಡ್ಬೇಕಾದ್ರೆ ಭೀಮಸೇನ ಸೀರೆ ಉಟ್ಟ, ಕೊರವಂಜಾಗ ಹೋಗ್ಬೇಕಾದ್ರೆ ಕೃಷ್ಣ ಸೀರೆ ಉಟ್ಟ.
ಹೌದು, ಸೀರೆ ಊಟ ಅನ್ರಲೆ. ಹಾ, ಅವನು ಊಟನ
ಮೂರು ಲೋಕದ ಗಂಡ ಕೌರವರ ಪಾಂಡವರ ಪಗಡಿ ಆಟ ಆಡುವಂಥ ಟೈಮ್ದೊಳಗ ಕೌರವ್ರ ಕೈಯಾಗ ಸೋಲಾಗಿತ್ತ ಪಾಂಡವರಿಗೆ.
ಆವಾಗ. ಹೌದ,
12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ, ರೂಪ ಬದಲಿ ಮಾಡಿ ನಿತ್ಯರ ವಿರಾಟ ರಾಜನ ಮನೆಯೊಳಗ.
ಖರೆ ಐತಿವ. ಹೌದು ಹೌದ್ರಲ್ಲ.
ಯಾರ್ಯಾರ?
ಯಾರ್ಯಾರ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ, ದ್ರೌಪದ 6 ಮಂದಿ ರೂಪ ಬದಲಿ ಮಾಡಿ ನಿಂತಾಗ ಸ್ವತಃ ಮೂರು ಲೋಕದ ಗಂಡ ಅರ್ಜುನ 1 ವರ್ಷ ಸೀರೆ ಉಟ್ಟ ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ಭ್ರಮಿಳೆಯಾಗಿ ನಿಂತಿದ್ದ ಎಲ್ಲಿ ವಿರಾಟ್ ರಾಜನ ಮನೆಯಾಗ.
ಹೌದು ಹೌದು ಹೌದು. ಏನ್ ಮಾಡಿದಿರಿ? ಏ ಊಟ ಅಂದ್ರಲೆ. ಹೌದು ಹೌದೇವ. ಹೌದು, ಊಟಾರ ಊಟಾರ್ಲೆ.
ಇಂಥವ್ರೆಲ್ಲ ಸೀರೆ ಉಟ್ಟಾರಿಪ್ಪ. ಅದಕ್ಕೆ ಸೀರೆ ಉಟ್ಟಾರ ಅಂತ ಹೇಳಿ ನಾವು ತೆಗೆದು ಕೊಟ್ಟಿವಿ ಲೇಖ.
ಹಾ, ಏ ತೆಗೆದು ಕೊಟ್ಟೇವ್ರಲೆ.
ಅದ್ಯಾಕಾದಿತ್ತು ಅವ್ರು ಸೀರೆ ಉಟ್ಟಿಲ್ಲ ಅನ್ನುವಂಗ ಏನ್ರಿ ನಿಮ್ಮಲ್ಲಿ ಇತ್ತಂದ್ರ ಬಂದು ಹೇಳ್ರಿ ಗಂಡ ಹಾಡೋರು.
ಹಾ, ಬಂದು ಹೇಳ್ರಿ ಗಂಡ ಹಾಡೋರು.
ಇನ್ನ ಸುದ್ದಿ ಭಾಳ ಇತ್ತು ಖರೆ, ಈ ಮೈಕ್ ಡೌನ್ ಹೊಡೆದದ.
ಏ ಡೌನ್ ಹೊಡಿತದು.
ನೀ ಈಚೆಗಡೆ ಬನ ಆಚೆಗಡೆ ಹೋದ್.
ಈಚೆ ಕಡೆ ಬರ್ಲಿ, ಈ ಕಡೆ ಬರ್ತೀನಿ ಬಂಗಾರಿ.
ನಡಿತೈತಿ.
ಹಾ, ಏನಾತ?
ಅತ್ರಿ ಋಷಿ ಅನುಸೂಯ ಇದ್ದ
ಹೌದುವಾ?
ಏ ಏಕನಿಷ್ಠೆ
ಒಂದೇ ಮನಸ
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋಗ್ಯಾರ.
ಮಾಡಬೇಕು ನರುಣಾಶ ಹಾಗೆ ಆಗ ಹಾಗೆ ಆಗ
ಏ ಬ್ರಹ್ಮ ವಿಷ್ಣು ರುದ್ರ ಅಲ್ಲಿಗೆ ಹೋಗ್ಯಾರ.
ಮಾಡಬೇಕು ನರುಣಾಶ ಹಾಗೆ ಆಗ ಹಾಗೆ ಆಗ.
ಅವರನ್ನ ನೋಡಿ ಹಿರಿ ಹಿರಿ ಹಿಗ್ಗ್ಯಾವ.
ಏನ್ ಮಾಡ್ತಾಳವ?
ಏ ಮನಸ್ಸಿನಲ್ಲಿಯ
ಸಂತೋಷ
ಏ ತಾಜೀಮ ಕೊಟ್ಟ
ಕೂರಸಿ ಬಿಟ್ಟಾಳ
ಇಲ್ಲ
ಆಯಾಸ ಹಾಗೆ ಆಗ ಹಾಗೆ ಆಗ
ಆಕಿಗೆ ಪದ ಮಾಡಿ ಪತ್ತೆ ಗರ್ಭ ಹೇಳ್ತಾರ.
ಹೌದುವಾ?
ಬೆಳಕ ಬಿದ್ದಂಗ ಚಂದ್ರ
ನಮ ಜ್ಯೋತಿ ನಿರಾಕಾರ ನಿರ್ಗುಣ ಕಡೆ ಆದಿ ಶಕ್ತಿ ಹಾಗೆ ಆಗ ಹಾಗೆ ಆಗ ಹಾಗೆ.
ನಡೀಲಿ ಖ್ಯಾಲಿ.
ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಏ ಯಾಕ ಬಂದಿದ್ಯೋ ಇಲ್ಲಿ, ನಿನಗ್ಯಾರ ಕರಿಸ್ಯಾರೋ ಪ್ಯಾಲಿ? ಕರಿಲಾರದೆ ಬರಬಾರದು
ಬಂದು ಇರುವುದು ಯಾವಲ್ಲಿ?
ಕರಿಲಾರದೆ ಬರಬಾರದು ಬಂದು ಇರುವುದು
ಯಾವಲ್ಲಿ? ಯಾಕ ಬಂದಿದೋ ಇಲ್ಲಿ?
ನಿನಗೆ
ಯಾರ ಕರ್ಜರು ಪ್ಯಾಲಿ? ಯಾಕ ಬಂದಿದೋ ಇಲ್ಲಿ?
ನಿನಗೆ
ಯಾರ ಕರ್ಜರು ಪ್ಯಾಲಿ?
ಕರೀಲ
ಲಾರದೆ ಬರಬಾರದು ಇರುವುದು ಯಾವಲ್ಲಿ?
ಅದು ಕರೀಲ
ಲಾರದೆ ಬರಬಾರದು ಇರುವುದು ಯಾವಲ್ಲಿ?
ಅದು
ಆ
ಯಾಕಂದ್ರ ಯಾಕ ಬಂದಿಯೋ ಇಲ್ಲಿ, ನಿನಗೆ ಯಾರ ಕರೆಸ್ಯಾರೋ ಪ್ಯಾಲಿ ಅನ್ನಂಟ್ಲಿ?
ಏನಾಯ್ತವ್ವ? ಹೌದು.
ಕಮಿಟಿ ಅವ್ರು ಕರೆಸ್ಯಾರೋ ಬಂದ ನೆಂದಿ ಮತ್ತ ನಿನಗ ಕೇಳತ್ತಿಲ್ಲ, ಈ ಶರೀರ ಜೀವಾತ್ಮಕ ಕೇಳ್ತದ.
ಹಾ, ಹಿಂಗಿರ ಏನ್ರಿ ಹೇಳಿ. ಹೌದು. ಹೌದು ಹೌದ್ರಲ್ಲ.
ಯಾಕ ಬಂದಿಯೋ ಇಲ್ಲಿ, ನಿನಗೆ ಯಾರ ಕರೆಸ್ಯಾರೋ ಪ್ಯಾಲಿ?
ಹೌದ್ರಿ.
ಕರಿಲಾರದೆ ಬರಬಾರದು ಬಂದ ಇರುವುದು ಯಾವಲ್ಲಿ?
ಹೌದ್ರ ಹೌದು. ನೋಡ್ರಿ ಏನ್ ಹೇಳ್ತಾರೆ.
ಅಸ್ಥಿರ ಶರೀರಂದಿ ಖಾಲಿ ನಿತ್ತ ಹೇಳವ ಯಾವಲ್ಲಿ? ಅಸ್ಥಿರ ಶರೀರಂದಿ ಖಾಲಿ
ನಿತ ಹೇಳವ ಯಾವಲಿ?
ನವದ್ವಾರ
ಶಕ್ತಿ ಕೋಲಿ ಆರೋಗ್ಯ ಎಲೆ ದ್ವಾರ ಶಕ್ತಿ ಕೋಲಿ ಆರೋಗ್ಯ ಎಲೆ.
ಬಂದು ನವದ್ವಾರ ಶಕ್ತಿ ಕೋಲಿ ಬಂದು ಏ ಬಾರು ಜೀವಾನಿ ಮಾಡೋ ಸೇವಾ ಸುಳ್ಳ ತಿರುಗಿದರೆ
ಮಾಡು ಶಿವ ಕಾಲಿ.
ಏ ಬಾರು ಜೀವ ನೀ ಮಾಡೋ ಸೇವಾ ತಿರುಗಿದರೆ
ತಿರುಗಿದರು ಖಾಲಿ. ಯಾಕ ಬಂದಿದೋ ಎಲ್ಲಿ?
ನಿನಗೆ
ಯಾರ ಕರ್ಜರೋ ಪ್ಯಾಲಿ? ಯಾಕ ಬಂದಿದೋ ಎಲ್ಲಿ?
ನಿನಗೆ
ಯಾರ ಕರ್ಜರೋ ಪ್ಯಾಲಿ?
ಕರೀಲ ಹೇಳಲ್ಲ ಬಂದು
ಲಾರದೆ ಬರಬಾರದು ಇರುವುದು ಯಾವಲ್ಲಿ?
ಕರೀಲ
ಲಾರದೆ ಬರಬಾರದು ಇರುವುದು ಯಾವಲ್ಲಿ? ಆ ಎಲ್ಲಿ ಅರಿಯವಾಲಿ?
ನನ್ನಿಂದ ಬಂದಿದಿ ಇಲ್ಲಿ, ನಿಂದ ನೀನು ಅರಿಯವಲ್ಲಿ. ನನ್ನಿಂದ ಬಂದಿದಿ
ಬಂದಿದು ಎಲ್ಲಿ? ನಿಂದ ನೀನು ಅರಿಯವಾಲಿ.
ನೀನು ನನ್ನ ಸಂಗ್ಯಾಕ ಬಿಡವಾಲಿ, ಬಿಟ್ಟ ಮೇಲ
ಬಿಡವಾಲಿ ಹೋಗವ ಯಾವಾಲಿ?
ಸೀರೆ ಸಂಗ್ಯಾಕ ಬಿಡವಾಲಿ, ಬಿಟ್ಟ ಮೇಲ
ಸಂಗಯಾಕ ಬಿಡವಾಲಿ ಹೋಗವ ಯಾವಾಲಿ?
ಏ ನಿನ್ನ ನಿಜ ನೀ ಅರಿವಲ್ಲಿ ಸುಳ್ಳಾಗ ಬ್ಯಾಡ.
ಅಲ್ಲಿ ಬ್ಯಾಡೋ ಖಾಲಿ.
ಏ ನಿನ್ನ ನಿಜ ನೀ ಸುಳ್ಳ
ಅರಿವಾಲಿ ಆಗ ಬ್ಯಾಡೋ ಖಾಲಿ. ಯಾಕ ಬಂದಿದೋ ಇಲ್ಲಿ ಯಾರ ಕರ್ಜಾರೋ ಪ್ಯಾಲಿ ಯಾಕ ಬಂದಿದೋ ಇಲ್ಲಿ ಯಾರ ಕರ್ಜಾರೋ ಪ್ಯಾಲಿ ಲಾರದೆ ಬರಬಾರದು ಇರುವುದು ಯಾವಲ್ಲಿ ಲಾರದೆ ಲಾರದೆ ಬಂದ ಇರುವುದು ಯಾವಲ್ಲಿ.
ನಿನಗ್ಯಾರ ಏ ನಿನಗ್ಯಾರ ಕರಿಲಾರದೆ ಬಂದು ಕರಿಲಾರದೆ ಬರಬಾರು ಬಂದು
ಆ ರಲ್ಲಿ ಊಟದಾವ ಕ್ಯಾಲಿ
ಅಥಣಿಯ ಊರ ನಿನ್ನ ಹುಟ್ಟ ಅಥಣಿಯ
ಊರಲ್ಲಿ ದಿನ ಊಟದಾವ ಕ್ಯಾಲಿ ವಿದ್ಯಾನ ಬಾಯಿಲಿ ಆಗೋದು ನೀ ಖಾಲಿ ವಿದ್ಯಾನ ಬಾಯಿಲಿ
ಹೇಳಿದರ ನೀವು ಇದು
ಮಾತ್ಯಾಗ ಕೇಳವಲ್ಲಿ ಯಾಕ ಬಂದಿದೋ ಇಲ್ಲಿ
ಯಾಕ ಬಂದಿದೋ ಎಲ್ಲಿ ನಿನಗ್ಯಾರ ಕರ್ಚಾರೋ ಪ್ಯಾಲಿ ಯಾಕ ಬಂದಿದೋ ಎಲ್ಲಿ ಯಾರ ಕರ್ಚಾರೋ ಪ್ಯಾಲಿ ಯಾರದೆ ಬರಬಾರದು ಇರುವುದು ಯಾವಲ್ಲಿ ಬಾರದೆ ಬರಬಾರದು ಇರುವುದು ಯಾವಲ್ಲಿ.
ನಿನಗ್ಯಾರ ಹೇಳಲಾರದೆ ಬಂದು ಕರಿಲಾರದೆ ಬಂದು
ಆ
ಮೊದಲ ಗುರುವಿನಿಂದ ನೌಕರಿ ಹತ್ತದ ಮೇಲೆ ವಿದ್ಯಾರ್ಥಿಗಳಿಂದ.
ಹೌದು ಹೌದು.
ಯಾಕಂದ್ರೆ ಎಲ್ಲಿ ವಿದ್ಯಾರ್ಥಿಗಳು ಜಾಣರಿರ್ತಾರ ಅಲ್ಲಿ ಶಿಕ್ಷಕರು ಸ್ವಲ್ಪ ಏನಾದರೂ ಕಲ್ತಿರ್ತಾರ. ಅದು ನನಗೆ ಸೇರಬಾರ್ದು. ನಮ್ಮ ಮುಂದೆ ಇಬ್ಬರು ವಿದ್ಯಾರ್ಥಿಗಳು ಕೂತಾರ, ಅವ್ರಿಗಿಬ್ಬರಿಗೆ 50-50 ರೂಪಾಯಿ ಕುತುಬುದ್ದೀನವ್ರ ಕಾಕ ನಾ ಅವ್ರಿಗೆ ಕೊಡ ಮಾಡ್ತೀನಿ. ದಯವಿಟ್ಟು ಅವರಿಬ್ಬರು ಬಂದು ಆ ಹಣವನ್ನು ಸ್ವೀಕರಿಸಲು ವಿನಂತಿಸ್ಕೊಳ್ಳಿ. ಬರ್ರಿ ಬರ್ರಿ.
ಬರ್ರಿಪ್ಪ ಬರ್ರಿ, ಇಬ್ರು ಎದ್ದು ಬರ್ರಿ.
ಆಯ್ತು.
ಫೋಟೋ.
ಯಾರ ಫೋಟೋ ತೆಗೀರಿ ಸಾಹೇಬ್.
ಏ ಗಬ್ರು.
ಮೈಕ್ ಬಾಜು ಅವ್ರಿ ನೇ ಸರ್ ಯಾರು ಇಲ್ಲಿ ಯಾರು ಅವು ಅದು ಆರು ಫೋರ್
ಈ ಕಡೆ ಈ ಕಡೆ ಕೊಡ್ರಿ.
ಏ ಅವ್ರಿಗೆ ಅಪ್ಪರಿಗೆ ಇದು
ಇರ್ಲಿ, ಇಲ್ಲೇ ಮೈಕಿಗೆ ಹಾಕ್ಯಾರ. ಶಾಲೆ.
ಕಷ್ಟದಲ್ಲಿ ತಾಳ್ಮೆ, ನಷ್ಟದಲ್ಲಿ ಸಹನೆ. ಕಷ್ಟದಲ್ಲಿ ತಾಳ್ಮೆ, ನಷ್ಟದಲ್ಲಿ ಸಹನೆ, ತೊಂದರೆಯಲ್ಲಿ ಶಾಂತಿ, ದುಃಖದಲ್ಲಿ ಸಮಾಧಾನ ಇದ್ದವರಿಗೆ ಬಾಳಿನಲ್ಲಿ ಯಾವ ಭಯವೂ ಇಲ್ಲ.
ಹೌದ್ರಲ್ಲ.
ಎನ್ನೋ ಹಾಗೆ ಇವರಿಬ್ಬರು ಭಾಳ ದೊಡ್ಡ ಕಲಾಕಾರರದಾರ. ಕಲಾಕಾರದು ಟ್ರಿಕ್ ಹೆಂಗಿರ್ತಂತಂದ್ರೆ ಒಂದು, ದಯವಿಟ್ಟು ಎರಡೇ ನಿಮಿಷ. ಒಂದು ಊರೊಳಗೆ ಪುರಾಣ ಹಚ್ಚಿದ್ರು. ಊರಿದ್ದಲ್ಲಿ ನಾಲ್ಕು ಮಂದಿ ಕಿತಾಪತಿಗಳು ಇರೋವ್ರೆ.
ಹೌದ್ರಲ್ಲೇ.
ಒಬ್ಬರು ಪುರಾಣ ಹೇಳೋರು ಶ್ರೀ ಗುರು ಬಸವಲಿಂಗ ಏನು ಮಾತು ಶುರು ಮಾಡಿದ್ರಂದ್ರೆ ಅವ್ರು ನಾಲ್ಕು ಜನ ಹಿಂದಿತ್ತು ಕಿತಾಪತಿ ಮಾಡ್ತಿದ್ರು.
ಹಾ.
ತಡ್ರಿ, ನಮಗೆ ಹೇಳ್ಬೇಕಾದದ್ದು ಬಸವಣ್ಣ ಯಾರು, ಬಸವಣ್ಣ ಹೇಳಿದ್ರಂದ್ರೆ ಅವ್ರ ಅಪ್ಪ ಯಾರು, ಅವ್ರ ಅಪ್ಪ ಯಾರು, ಎಂಥ ಪರಿಪೂರ್ಣ ಓದವರು ಸಹಿತ ಬರೋರು, ನಮಸ್ಕಾರ ಮಾಡೋರು.
ಹೌದು. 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 ಹೌದು.
ನನಗೆ ನಮ್ಮ ಅಪ್ಪ, ನಮ್ಮ ಮುತ್ಯಂದು, ನಮ್ಮ ಮುತ್ಯಂದು ಒಂದು ಮೂರ್ನಾಲ್ಕು ಜನರದ್ದು ಗೊತ್ತಿರ್ತದೆ.
ಹೌದ್ರಿ.
ಇವ್ರು ಹೋಗೋರು. ಮತ್ತವ್ರು PhD ಮುಗಿಸಿದವರು, ಭಾಳ ಅಧ್ಯಯನ ಮಾಡೋರು ಬರೋರು.
ಹೌದು.
ಶ್ರೀ ಗಣೇಶ ಎನ್ಮ ತಡೀರಿ, ಗಣೇಶನ ಅಪ್ಪನ ಹೆಸರೇನು, ಅವ್ರ ಅಪ್ಪನ ಹೆಸರೇನು, ಹಿಂಗೆ ಆ ಊರಿಗೆ ಯಾರೂ ಬರ್ಲಿಕ್ಕೆ ಒಲ್ಲಗತ್ರು.
ಹೌದು. ಹಾಂ. ಹೌದ್ರಿಪ್ಪ.
ಕೊನೆಗೆ ಏನೂ ಓದ್ಲಾರ್ದವ ಸ್ವಲ್ಪ ಓದಿದ್ದ, ಅನುಭವ ಭಾಳ ಇತ್ತು.
ಹೌದು.
ಅವ ಬಂದ, ಸ್ವಲ್ಪ ಏನೂ ಓದಿತ್ಲೆ ಅನುಭವ ಇತ್ತು. ಬಂದ, ಕುರ್ಚಿ ಹಾಕದ, ಕೂತ, ಒಂದು ಮಾತು ಮಾತಲ್ಲಕ್ಕೆ ಶುರು ಮಾಡ್ದ. ಏಕ್ ದೋ ತೀನ್ ಅಂದ. ಇವರು ಹುಷಾರಾಗಿ ನಿಂತಿದ್ರು. ತಡ್ರಿ, ನಾವು ಪ್ರಶ್ನೆ ಕೇಳಿದ್ರು ಉತ್ತರ ಕೊಡ್ರಿ, ಮುಂದೆ ನಿಮ್ಮ ಪುರಾಣ ಹೇಳಾಗತ್ರಿ ಅಂತ.
ಹೌದು.
ಏನು ಕೇಳಿದ್ರಿ ಕೇಳ್ರಿ, ಏನು ಹೇಳಿದ್ರಿ ನೀವು? ಏಕ್ ದೋ ತೀನ್ ಅಂದಿದ. ಏಕ್ ಇವ್ರ ಅಪ್ಪ ಹೆಸರು ಯಾರು? ದೋ. ದೋ ಅಪ್ಪನ ಹೆಸರು ಏನು? ತೀನ್. ತೀನ್ ಅಪ್ಪನ ಹೆಸರು ಏನು? ಚಾರ್. ಚಾರಪ್ಪ, ಪಾಚಪ್ಪ, ಛಪ್ಪಪ್ಪ, ಸಾತಪ್ಪ, ಆಟಪ್ಪ, ನವಪ್ಪ, ದಸಪ್ಪ.
ದಸಪ್ಪ.
ಹೊತ್ತೇ ಹೊಣ್ಲಕ್ಕೆ ಬಗ್ತು, ಅಪ್ಪಗಳೇ ಮುಗಿಲಿಲ್ಲ, ಕೇಳೋ ಪ್ರಶ್ನೆಗಳು ಮುಗಿಲಿಲ್ಲ. ನಾಲ್ಕು ಜನ ಬಂದರು. ಬಂದು, ಯಪ್ಪ ನಿಮ್ಮಂಥವ್ರು ನಾವು ಯಾರಿಗೂ ನೋಡಿಲ್ಲ, ಅಂಥ ಉತ್ತರ ಕೊಟ್ರಿ, ನಾವು ಕೇಳೋದಕ್ಕೆ ತಪ್ಪಾಯಿತು, ಇನ್ನು ಮುಂದೆ ಎಂದೂ ನಾವು ನಿಮಗೆ ಕಿತಾಪತಿ ಮಾಡಂಗಿಲ್ಲ ಅಂತ ಹೇಳಿದ್ರು.
ಹೌದು.
ಅವು ಏನೂ ಓದಿತಿಲ್ಲ, ಕಲಾ ಇತ್ತು. ಇವ್ರ ಬಲ್ಲಿನೂ ಕಲಾ ಅದ. ಇಂಥ ಕಲಾವನ್ನು ಗುರುತಿಸಿ ಮೌಲಾಲಿ ಸಾಹೇಬ್, ಜಿಲಾನಿ ಸಾಹೇಬ್ ಪಿರ್ಜಾದೆ ಇವರು ಒಂದು ಪ್ರಶ್ನೆ ಕೇಳ್ಯಾರ. ಏನಂತ ಕೇಳ್ಯಾರ? ನೀವು ಆಗಲೇ ಉತ್ತರನ ತಾಯಿ ಅದೆಲ್ಲ ಉತ್ತರ ಹೇಳಿರಿ, ನಮ್ಗೆ ಸಮಾಧಾನ ಅನ್ಸ್ಯದ. ಈಗ ಕೀಚಕನ ತಂದೆ ತಾಯಿಗಳು ನಿಮ್ಮ ಇಬ್ಬರೂ ತಂಡದವ್ರಿಗೆ ಯಾರಿಗೆ ಗೊತ್ತದ ಅವ್ರಿಗೆ 500 ರೂಪಾಯಿ ಸರ ತೊಗೋಬೇಕು ಅಂತ ಹೇಳ್ಯಾರ. ಇವ್ರು ತಗೋತಾರೋ ಅವ್ರು ತಗೋತಾರೋ, ಇಲ್ಲಂದ್ರೆ ಮುಂದಿನ ಉತ್ತರ ನೀವೇ ಹೇಳ್ಬೇಕು.